Hi everyone, welcome back to my YouTube channel. ಇದು ಪ್ರೀವಿಯಸ್ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ನಾವು ಆ್ಯಕ್ಚುಲಿ ಗವಿಗೆ ಎಂಟ್ರಾಗ್ತಿದ್ದೀವಿ. ಅದು ಕಾಂತಾರ ಲಾಸ್ಟ್ ಸೀನ್ ಇದೆಯಲ್ಲ, ಕ್ಲೈಮ್ಯಾಕ್ಸ್ ಸೀನ್ ಸ್ಪಾಟ್ಗೆ, ಬ್ರಹ್ಮರಾಕ್ಷಸ ಇದ್ದಿದ್ದ ಕೇವ್ ಗುಹೆ ಸ್ಪಾಟ್ಗೆ ನಾವು ರೀಚ್ ಆಗಿದ್ದೀವಿ. ನೀವೇ ನೋಡ್ಬೋದು, ಇದೇ ಗವಿ ಬೆಟ್ಟದ ಗುಹೆ. ಇಲ್ಲಿಗೆ ಎಂಟ್ರಾಗ್ತಿದ್ದೀವಿ. ಫುಲ್ ವಿಡಿಯೋ ನೋಡಿ ಗುಹೆನ ನೋಡಬೇಕು ಅಂದರೆ. ನಾವು ಈ ಗವಿ ಬೆಟ್ಟ ಸ್ಪಾಟ್ಗೆ ಹೇಗೆ ರೀಚ್ ಆದ್ವಿ ಅಂತ ತಿಳ್ಕೊಬೇಕು ಅಂದರೆ ನಾನು ಲಾಸ್ಟು ಟ್ರೆಕ್ಕಿಂಗ್ ವೀಡಿಯೋಸ್ನ ನೋಡ್ಕೊಂಬನ್ನಿ. ಇದು ಗವಿಬೆಟ್ಟದು ಕೊನೆ ವ್ಲಾಗ್ ಆಗಿರೋದ್ರಿಂದ ನಿಮಗೆ ನಾವು ಈ ಟ್ರೆಕ್ಕಿಂಗ್ಗೆ ಉಳಿದಿದ್ದು ಉಳಿದಿದ್ದು ಕಾಟೇಜ್ ಸ್ಟೇ ನಿಮಗೆ ಇಷ್ಟ ಆಗಿದ್ದರೆ ನೀವು ಲಾಸ್ಟ್ ವೀಡಿಯೋಸಲ್ಲಿ ನೋಡಿರ್ತೀರ. ಅದ್ರದ್ದು ಇನ್ಫಾರ್ಮೇಷನ್ ಬೇಕು ಅಂದರೆ ಈ ವಿಡಿಯೋ ಕೊನೆ ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ. ಫುಲ್ ವಿಡಿಯೋ ತಪ್ಪದೆ ನೋಡಿ.
ಇಲ್ಲಿ ಇನ್ನುವೇ
ಸೈಕಲ್ ಇದು ಒಳಗಡೆನ ಸ್ಪಾಟ್ ಇರೋದು ಕಾಂತಾರದು.
ಈ ತರ ಟ್ರೆಕ್ಕಿಂಗ್ ಅಂತೂ ಯಾರು ಮಾಡಿರಲ್ಲ.
ಬೆಳಕಲ್ಲ ಇದು ದರ್ಶನ. ವಾಚ್ ಮಾಡ್ತಾ ಇರಿ, ಸ್ಕಿಪ್ ಮಾತ್ರ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ.
ಬೇಗ ಬನ್ರಪ್ಪ, ಬೇಗ ಹೋಗೋಣ, ಇಲ್ಲಿ ಇರೋದು ಸರಿ ಇಲ್ಲ.
ಯಾವ್ದು ಅಪ್ಪ?
ಇದು ಕನ್ವರ್ಟ್ ಮಾಡಿ ಯಾಣ ಬಂದಿದ್ದೀವಿ.
ಸೊ ಇದು ಒಳಗಡೆನ ಸ್ಪಾಟ್ ಇರೋದು ಕಾಂತಾರದು. ಲಾಸ್ಟ್ ಸೀನ್ ವಾಯ್ಸ್ ಓವರ್ ಕೊಡ್ಬೇಕು.
ನಾವೊಂದು ವಿಡಿಯೋ ಮಾಡೋಣ ಬನ್ನಿ, ಸ್ಟೋರಿ ಹಾಕೋಣ ಹಂಗೆ.
ಇಟ್ಕೊಳ್ಳಿ, ನಾನು ಹತ್ತೀನಿ. ಇಲ್ಲಿ ಗೊತ್ತಾ ಈಗ ಹೋಗ್ತಾ ಇರೋದು? ನೋಡಿದೀರಾ?
ಕಾಂತಾರ ಎರಡ್ ಪಾರ್ಟ್ ನೋಡಿದೀನಿ.
ಈ ಕೊನೆ ಪಾರ್ಟ್ ಈಗ ಬಂದಿದ್ ನೋಡಿದ್ರ? ಒಂದ್ ಚಾಪ್ಟರ್ ಒಂದು
ಯಾರ ಮೇಲೆ ಹೋಗಿ ನೋಡಿದೀನಿ.
ಅಲ್ಲಿ ಕೊನೆ ಸೀನ್ ಬರುತ್ತಲ್ಲ, ಅದ್ರದ್ದು ಗೊತ್ತಾ? ಕೊನೆ ಸೀನ್ ಅಲ್ಲಿ ಬರುತ್ತಲ್ಲ, ಅಲ್ಲಿಗೆ ಹೋಗ್ತಾ ಇರೋದು. ಹ್ಮ್.
ಇದ್ದಾಗ್ಲೇ ಹಿಂಗೆಲ್ಲ ಮಾಡ್ಬೇಕು.
ಸುಮ್ನೆ ಮತ್ತೆ ಇದನ್ನೆಲ್ಲ ಕ್ಯಾಪ್ಚರ್ ಮಾಡೋದು ಹೆಂಗೆ?
ಬಾಯ್ಲಿ ಇಲ್ಲಿ ಹಿಡ್ದೀನಿ, ಹಿಡ್ದು ಇಟ್ಕೊಳ್ಳಿ ಬಾಯ್ಲಿ. ಇದು ನೋಡ್ಬಿಟ್ಟು ಬೇರೆ ನೋಡ್ಬಿಟ್ಟು ಯಾರೋ ಹಾವು ಅಂದ್ಬಿಟ್ಟಾರ ಕಣೆ ಇಲ್ಲಿ.
ಸರ್ ಹಿಂಗೆ
ರೇರ್ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ.
ಬನ್ನಿ ಬನ್ನಿ, ಇನ್ನೂ ಪಾಯಿಂಟ್ಸ್ ಇದೆ, ಹೋಗ್ಬೇಕು.
ಕರ್ಸಿದ್ರೆ ಅಲ್ಲಿ ಹೆಂಗ್ ನುಗ್ಸ್ಬೇಕಾಗಿತ್ತು ನಾವು?
ಪ್ರಾಬ್ಲಮ್ ಅಂದ್ಬಿಟ್ಟೆ ಬಂದಿಲ್ಲ. ಬಂಡೆಕಲ್ ಮೇಲೆ ಕೆತ್ಬಿಡಿ ಹಂಗಲ್ಲ.
ಈಗ ನೋಡಿ, ನಾನು ನಮ್ಮ ಮ್ಯಾಮ್ ಹೆಂಗ್ ಹೋಗ್ತೀವಿ ನೋಡಿ, ಶಾಕ್ ಆಗ್ಬಿಟ್ಟು.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಹಾ, ಈಗ ಎದ್ದಾಳಿ ಮೇಡಮ್, ಎದ್ದಾಳ್ಬೇಡಿ, ಬನ್ನಿ. ಹಾ ಹಾ.
ನಮ್ ವಿಡಿಯೋ ಇದೆಯಾ ಇಲ್ಲಿಂದ ಬರ್ತಾ?
ಇದೆ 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 ಮೇಡಮ್, ಇದೆ ಇದೆ ಮೇಡಮ್. ಹಾಂ ಮೇಡಮ್.
ಅಲ್ಲಿ ಇದಿದೆ, ಹುಷಾರು.
ಅಷ್ಟೇ.
ಓ, ಇಲ್ಲಿ ಇನ್ನುವೇ ನೆಕ್ಸ್ಟ್ ಲೆವೆಲ್ ಇಲ್ಲಿ.
ಸೈಕಾಗಿದ್ಯಾ? ಹೆಂಗಿದೆ ಶೋಭಾ? ಸಖತ್ತಾಗಿದ್ಯಾ? ನೋಡಿ ಇವ್ರ ಬಾಟ್ಲ್. ಬನ್ನಿ ಬನ್ನಿ.
ಈ ತರ ಟ್ರೆಕ್ಕಿಂಗ್ ಅಂತೂ ಯಾರು ಮಾಡಿರಲ್ಲ. ಫಸ್ಟ್ ಟೈಮು ನಮ್ಮ ಫಿಟ್ನೆಸ್ ಕ್ಲಬ್ ಕಡೆಯಿಂದ ಬಂದಿದೀವಿ. ಎಲ್ಲಾರು ತುಂಬಾ ಎಂಥೂಸಿಯಾಸ್ಟಿಕ್ ಆಗಿ ಹತ್ತುತ್ತಾ ಇದ್ದಾರೆ, ನೋಡ್ಬೋದು. This struggle this struggle is real. ಎಲ್ಲ ಕೂಗ್ತಿರೋರೆಲ್ಲ ಮನುಷ್ಯರೇನೆ, ಯಾವ ಪ್ರಾಣಿನೂ ಇಲ್ಲ ಇಲ್ಲಿ.
ಓ ಸೂಪರ್.
ಆಯ್ತಾ ಇದ್ದೀರಾ? ಏನಿದೆ?
ಬಾವಲಿ ಅಲ್ಲಿ ನೋಡಿ, ಸೇಮ್ ಮಂಜು ಮೇಲ್ ಬಾಯ್ಸೆ.
ಸರಿ ಇರ್ಬಾರ್ದು.
ಹಾ, ಬರ್ತಿದ್ದಾರೆ, ಎಲ್ಲಾರನ್ನೂ ಕರ್ಕೊಂಡ್ ಬರ್ತಿದ್ದಾರೆ ನುಗ್ಬಿಟ್ಟು. ಅದಕ್ಕೇನೆ ವೆಯ್ಟ್ ಮಾಡ್ಬೇಕು. ಒಂದ್ಸತಿ ಬಂದಾಯ್ತಲ್ಲ ಮೇಡಮ್.
ಆ
ಏನಪ್ಪ ಹಿಂಗೈತೆ?
ನೆಕ್ಸ್ಟ್ ವೀಕ್
ನನ್ನ ನೀವೇ ತಗೋಬಿಡಿ ಪ್ಲೇಟ್ ಅನ್ನೇ.
ಬೇಡ ಬೇಡ.
ಒಂದ್ ಕಲ್ಲ ಅಪ್ಪನ ಹುಡುಗ ಓಡ್ತು.
ನಾವ್ ಅದೇ ಸ್ಪಾಟಿಗೆ ತಾನೇ ಬಂದಿರೋದು, ಕಾಂತಾರ ಮೂವಿ ಸ್ಪಾಟ್ಗೆ.
ಕಾಂತಾರ ಸರ್, ಅವ್ನು ಕಾಂತಾರ ಸರ್ ಬೆಳ್ಳಕ್ಕೆ ಯಾವ್ದು
ಏ ತಡೀರಿ, ಹೇಳಿ.
ಬೆಳಕಲ್ಲ ಇದು ದರ್ಶನ.
ಸೌಂಡ್ ಮಾಡ್ತಾಳೆ
ಸೈಲೆಂಟ್ ಗಾಯ್ಸ್, ಇಲ್ಲಿ ತನಕ ಬಂದಿದ್ದೀವಿ. ಈಗ ಸರ್ ಬಂದಿದ್ದಾರೆ ಗೈಡ್ ಮಾಡಕ್ಕೆ.
ಸರ ಬಂದ್ರ ಬಂದ್ರು.
ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳೋಣ ಬನ್ನಿ. ನೆಕ್ಸ್ಟ್ ವಾಚ್ ಮಾಡ್ತಾ ಇರಿ, ಸ್ಕಿಪ್ ಮಾತ್ರ ಮಾಡಬೇಡಿ, ನೋಡ್ತಾ ಇರಿ.
ಓಕೆನಾ? ಏ ಹೇಳ್ತಾ ಇರೋದು ರಕ್ಷಿತ್ ಅಂತ, ಕಾಣಿಸ್ತಾ ಇಲ್ಲ ಅವರು ಕತ್ಲೆಯಲ್ಲಿ.
This is my sir, my favourite ಹೇಳ್ತಾ ಇರೋದು ಹೇಳ್ತಾ ರಕ್ಷಿತ್ ಕಾಣಿಸ್ತಾ ಇಲ್ಲ ನಮ್ ಸರ್.
ಹಾಯ್.
ಹಾಯ್ ಗಾಯ್ಸ್, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ ಸಬ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.
ಇದೆಯಲ್ಲ ಜಾಗ, ಅಲ್ಲಿ ಹೋಗ್ಬೋದಲ್ಲ?
ಅಲ್ಲ, ಒನ್ನ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಹೋಗ್ಬೇಕು.
ಹ್ಞೂ, ಹೋಗೋಣ.
ಸೊ ಇರೋರು ಹೋಗ್ ಬಂದ್ಬಿಡ್ಲಿ, ಆಮೇಲೆ ಹೋಗೋಣ.
ಮೇನ್ ಬಂದಿರೋದೇ ಇದ್ ನೋಡಕ್ಕೆ, ಟ್ರೆಕ್ಕಿಂಗ್ಗೆ.
ಹೌದೌದು, ಅಲ್ಲಿ ಮೇನ್ ಕ್ಯಾಚಿ ಪಾಯಿಂಟ್ ಕಾಂತಾರ.
ಹಾ ಹಾ
ಇದು ಬೆಳಕಲ್ಲ ಮುಂದೆ.
ಒಳಗಡೆ ಹೋಗೋಣ ಬನ್ನಿ. ಯಾಕೆ? ಪರ್ವ ಪರವಾಗಿಲ್ಲ, ಹೋಗೋಣ ಬನ್ನಿ.
ಹರ ಹರ ಮಹಾದೇವ್ಗೆ.
ಬಂದಿರೋದೇ ಅದ್ ನೋಡಕ್. ಒಳಗಡೆ ಹೋಗಿ, ಒಳಗಡೆ ಹೋಗಿ ನೋಡ್ ಬನ್ನಿ.
ತುಂಬಾ ಗಲೀಜಾ.
ಹ್ಮ್ ಹೌದು, ನಮ್ದು ಸೇರ್ಸಿ ಹೊಡೆದ್ಬಿಡಿ.
ಹಾ,
ಸಾಕು ಸಾಕು ಸಾಕು.
ಅಲ್ಲಿಂದ ಅಲ್ಲಿವರೆಗೆ ಬರೀ ಕಾಲಲ್ಲಿ ಹೋಗ್ಬೇಕು. ಓ, ಇದ್ಯಾಕೋ ಹಾಕ್ತೀರಾ ಕಾಲೊಳಗೆ?
ಆ ರಾಡ್ ಮೇಲೆ ಹಾಕಿ ಈಗ ಕಾಲ್ನ ರಾಡ್ ಮೇಲೆ.
ಇಲ್ಲ ಇಲ್ಲ ಇಲ್ಲ, ಕಲ್ಲಲ್ಲಿ ಹಾಕಿ.
ಹಾ ಹಾಕಿ ಹಾಕಿ. ಹಾ, ಆ ಕಲ್ ಮೇಲೆ ಇಡಿ, ಆ ಕಡೆ ಕಲ್ಲು.
ಅದು
ರೈಟ್ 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 ರೈಟ್.
ಈ ಕಡೆ ಆ ಕಡೆ ಕಾಲಿಡಿ ಅಲ್ಲಿ. ಹಾ ಆಯ್ತು, ಅಲ್ಲೇ ಇಡಿ. ಸಾಕು, ಮೂರೇ ಮೂರು.
ಅಲ್ಲೊಂದ್ ಕಲ್ಲಿದೆ, ಅಲ್ಲೊಂದ್ ಕಲ್ಲಿದೆ, ಅಲ್ಲಿಗೆ ಹೋಗ್ಬಿಟ್ಟು ಬೇಡ ಪುಟ್ಟ,
ಶಾಂತಿ ಬಿಡಿ.
ಬೇಡ ಮೇಡಮ್, ಮೇಡಮ್ ಬೇಡ, ಬನ್ನಿ.
ರಿಸ್ಕ್. ಮುಟ್ಟಿದ್ರೆ ನಾನು ಅವ್ರನ್ನ ಮುಟ್ತಿದ್ದೆ.
ಇಲ್ಲೊಂದು ಕಾಣಿಸ್ತಿದೆಯಲ್ಲ ಲೈಟು, ಆ ಕಡೆನ ಈ ಲೈಟ್ ಇದೆಯಲ್ಲ, ಇಲ್ಲಿ ಮೊದಲು.
ಹರ ಮಹಾದೇವ್, ಜೈ ಶ್ರೀರಾಮ್.
ಅಯ್ಯೋ, ಬೇಗ ಬನ್ರಪ್ಪ, ಬೇಗ ಹೋಗೋಣ, ಇಲ್ಲಿ ಇರೋದು ಸರಿ ಇಲ್ಲ.
ಓಹೋ ಓಹೋ ಓಹೋ.
ಅದ್ನೇ ತಾನೇ ಆಗ್ಲಿ ನಾನು ಹೇಳ್ದೆ ಬನ್ನಿ ಅಂತ.
ಏ, ಚೆನ್ನಾಗ್ ಬಂತಾ?
ಹುಷಾರು ಮೇಡಮ್ ನೀವು.
ಅದು ಶೂಟಿಂಗ್ ಮಾಡ್ತಿದ್ದಾರೆ ಅನ್ಸುತ್ತೆ ಅವರುವೆ. ಟೈಟಲ್ ಮ್ಯಾಚ್ ಆಗ್ತಿಲ್ವಲ್ಲ ಇದು ಅಂತ. ಗವಿ ಬೆಟ್ಟ ಅಂದ್ರೆ ಅದು ತಾನೇ ನಾವು ಹೋಗಿಲ್ವಲ್ಲ ಅದು.
ನಾವು ಹೋಗಿದ್ವಲ್ಲ ಗವಿ, ಅದು
ಹೌದು, ಅದ್ನ ಹೇಳಿ.
ಅದನ್ನಲ್ಲೇ ಹೇಳ್ಬೇಕಾಗಿತ್ತು.
ಈಗ ಮೂರನೇ ಪೀಕ್ ಹೋಗ್ತಾ ಇದೀವಿ ಸಿಕ್ ಸಿಕ್ತಂಗೆ.
ಲಾಸ್ಟ್ ಪೀಕ್ ಅನ್ನಿ ಮೇಡಮ್.
ಲಾಸ್ಟ್ ಪೀಕ್ ಇದು.
ಹ್ಞೂ,
ಹ್ಮ್ ಈಗ ಲಾಸ್ಟ್ ಪೀಕ್ ಹೋಗ್ತಾ ಇದೀವಿ.
ನೀವು ಟೆಂಪಲ್ಗೆ ಹೋದ್ರಲ್ಲ
ಈಗ ಹೋಗಿದ್ ಬಂದಿದ್ದು ಗವಿ, ಗವಿಗೆ, ಗವಿ ಬೆಟ್ಟ.
ಪೀಕ್ ಅಲ್ಲ, ಕೆಳಗಲ್ವಾ ನಾವು ಹೋಗಿದ್ದು, ಡೀಪ್ ಅಲ್ವಾ
ಅಲ್ಲಿ ಏನು
ಅದು ಹೋಗಿದ್ದಕ್ಕೆ ಇಲ್ಲೇ ಅದನ್ನ ಕ್ಯಾನ್ಸಲ್ ಮಾಡೋದು
ಅದು?
ಕಾಂತಾರ ಸ್ಪಾಟ್ನ ನಿಮ್ಗೆ ತೋರ್ಸಕ್ಕಾಗ್ಲಿಲ್ಲ, ಅದು ಲಿಂಗು ಇದ್ದಿದ್ದು. ಯಾಕೆಂದ್ರೆ ಅಲ್ಲಿ ಫುಲ್ಲು ಕೊಚ್ಚೆ ತರ ಆಗ್ಬಿಟ್ಟಿತ್ತು, ಒಳಗಡೆ ಹೋಗಕ್ಕಾಗಿರ್ಲಿಲ್ಲ. ಏನು ಏನಕ್ಕೆ ಹೋಗಂಗಿಲ್ಲ ಸರ್ ಇಲ್ಲಿಗೆ ಒಳಗಡೆಗೆ?
ಎಲ್ಲಿ
ನಾವ್ ಯಾಕೆ ಒಳಗಡೆ ಹೋಗ್ಲಿಲ್ಲ ಅಲ್ಲಿ?
ನೋಡಿದ್ರ ನೋಡಿದ್ರ
ಮೇಡಮ್? ಅಲ್ಲೇನಂದ್ರೆ ನಿಮಗೆ ಕೆಸರೆಲ್ಲ ಇರುತ್ತೆ,
ಮ್ಯಾಮ್? ಇಲ್ಲ,
ಹ್ಮ್
ಹೋದ್ರೆ ಕಂಪ್ಲೀಟ್ ಮಡಿಯಲ್ಲಿ ಹೋಗ್ಬೇಕು,
ಇದು ಚರ್ಚ್ಗೆ
ಹ್ಮ್
ಮಡಿಯಲ್ಲಿ ಹೋಗ್ಬೇಕು.
ಹ್ಮ್
ಸೊ ಅದರಿಂದ ನಾನು ಬೇಡ ಅಂದಿದ್ದು ಮೇಡಮ್. ಮೇನ್
ಗೈಸ್, ನಿಧಾನ
ಅಕಸ್ಮಾತ್ ಹೋದ್ರೆ ಜೇನೆಲ್ಲ ಇದಾಗತ್ತೆ ಅಂತನಾ?
ಚೈನ್ ಎಲ್ಲ ಇರುತ್ತೆ ಅಂತ ಪುರಾತನ ಕಾಲದಲ್ಲಿ ಹೇಳ್ತಾರೆ.
ನಿಧಾನವೇ ಪ್ರಧಾನ. ಸ್ಪೀಡ್ ಆಗಿದ್ರೆ
ಸೊ ಅದಕ್ಕೆ ಅಲ್ಲೇನೆ ಮುಂದೆನೆ ಹೋಗಿ ಗಂಟೆ ಹೊಡೆದು ಬಂದ್ವಿ. ಒಳಗಡೆ ಹೋಗ್ನಿಲ್ಲ, ಅದಕ್ಕೋಸ್ಕರ ಸಾರಿ ತೋರ್ಸಕ್ಕಾಗ್ನಿಲ್ಲ. ಯಾರನ್ನ ಅವ್ರಗಳನ್ನ ಎಲ್ಲಿ ಸರ್ ನೀಟಾಗಿ ಹೋಗ್ತಿದಾರಲ್ಲ ಸರ್.
ಓ ಅದೇ ಮೇಡಮ್ ನಿಮ್ ಚಾನೆಲ್ ನೇಮು, ನೀವು ಟೀಮಿಗೆ ಮ್ಯಾಚ್ ಮಾಡ್ಬೇಕು.
ಜೊತೆಗೆ ಸಿಕ್ ಜೊತೆಗೆ ಗೊತ್ತಿಲ್ಲ, ಸಿಕ್ ಸಿಕ್
ಎಲ್ ನೋಡಿ, ಯಾರಾದ್ರೂ ಒಬ್ರಾದ್ರೂ ಲೈನ್ ಫಾಲೋ ಮಾಡ್ತಾವ್ರ? ರೋಡ್ ಇರೋದೇ ಹೆಂಗೋ, ಜನ ಹೋಗ್ತಿರೋದೇ ಹೆಂಗೋ.
ಹೋಗ್ತಾರ ಹೆಂಗೋ.
ಮುಗೀತಾ ನಿಮ್ದು ಶಾರ್ಟ್ ವಿಡಿಯೋ?
ನಾವು ಒಂದು ವಿಡಿಯೋಸ್ ಮಾಡಿದೀವಿ.
ಮುಗೀತಾ ಅಥವಾ ಇನ್ನೂ ಬಾಕಿ ಇದೆಯಾ ಬೇರೆ ಸ್ಪಾಟ್ಸ್ ಅಲ್ಲಿ?
ಸದ್ಯಕ್ಕೆ ಪ್ಲಾನ್ ಆಗಿದೆ, ಬಟ್ ಸದ್ಯಕ್ಕೆ ನಮ್ದು ಸಬಕರೈಬ್ ಮಾಡಿ.
ಸಬಕ ಬರ್ರೆ ಸಬಕ ಬರ ಸಬ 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 ಸಬಕರ ಬೈ ಸಬಕ ಬೈ ಸಬಕರ ಬೈ.
ನಾನು ಏನ್ ಹೇಳ್ತಿದ್ದೀರಾ ಅಂತ ನೋಡ್ತಾ ಇದ್ದೀನಿ, ಇದೇನ್ ಹೇಳ್ತಿದ್ದಾರೆ ಅಂತ. ನನ್ ನಡ್ಕೊ ಬರ್ತೀರಾ? ಮಾತಾಡ್ಬೇಕು, ಅದಕ್ಕೆ ಮಾತಾಡೋರ ಹತ್ರ ಹೋಗಿ ನಿಂತ್ಕೊಂಡ್ಬಿಡ್ತೀನಿ. ಹಾಯ,
ಏನಲ್ಲಿ
ಗವಿ ಬೆಟ್ಟಕ್ಕೆ ಬಂದಿದ್ದೆ. ಗವಿ ಬೆಟ್ಟ ನೋಡಿದ್ರ ನೀವು?
ಹಾ, ಶಿವಪ್ಪನ್ ನೋಡ್ದೆ.
ಹೆಂಗಿತ್ತು? ಗಂಟೆ ಗಂಟೆ ಹೊಡೆದ್ಬಿಟ್ಟು ಬಂದಾ?
ಗಂಟೆ ಇಲ್ಲ, ನೀನ್ ನೋಡ್ದಲ್ಲ?
ಹ್ಮ್, ನೀವು ಹೋಗ್ನಿಲ್ವಾ ಹೊಡಿಯಕ್ಕೆ?
ನಾವು ಹೋಗ್ಲಿಲ್ಲ, ನಾವು ನಾನ್ ವೆಜ್ ತಿಂದಿದ್ವಲ್ಲ.
ಇಲ್ಲ ಸರ್, ಅಲ್ವಾ ಸರ್? ಹೋಗಂಗಿಲ್ಲ ಅಲ್ಲ ಸರ್ ಮೈಲ್ಗಿಲಿ
ಇಲ್ಲಿಗೆ ಹೋಗಂಗಿಲ್ಲ ಅಂತ.
ಜೇನಿದಾಗುತ್ತೆ ಅಂತ.
ಹೌದು,
ಇವ್ರು ಏನಿಲ್ಲ ಅಂತಾರೆ.
ನೀವ್ ನೆನ್ನೆನೆ ಹಂಗೆ ಹೇಳ್ಬಿಟ್ಟಿದ್ರೆ ನಾವು ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಮಡೀಲ್ ಬರ್ತಿದ್ವಿ.
ಇಷ್ಟ ದಿನ
ನಾನ್ ಫುಲ್
ನೀವು ಬರ್ತಾನೆ ಇರ್ಲಿಲ್ಲ ಅಲ್ಲ, ನೀವು ಬರ್ತಾನೆ ಇರ್ಲಿಲ್ಲ, ಸ್ನಾನಕ್ಕೆಲ್ಲ ಹೋಗಿದ್ರೆ ಬರ್ತಾನೆ ಇರ್ಲಿಲ್ಲ.
ಇಷ್ಟ ದಿನ ಸ್ನಾನ ಸಕಲೇಶ್
ಏ ಇಲ್ಲ ಸರ್, ನಾವ್ ಐದ್ ಗಂಟೆಗೆ ಎದ್ದಿದೀವಿ.
ನಾವು ಫೋರ್ ಫೋರ್ ತರ್ಟಿ ಹೇಳ್ತಾ ಇದ್ದೋ,
ಸ್ನಾನ ಮಾಡಕ್ ಸಕಲೇಶ್ ಬಂದವ್ರೆ ಲಾಸ್ಟ್
ಹಾ,
ಐದ್ ಗಂಟೆಗೆ ಎದ್ದಿದೀವಿ ನಾವು.
ಅವರು.
ನಾ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಗೊತ್ತಾ, ಒಳಗಡೆ ಹೋಗಿ ವ್ಲಾಗ್ ಮಾಡ್ತೀನಿ, ಅದಕ್ಕೋಸ್ಕರ ಮೆಮೊರಿ ಎಲ್ಲ ಖಾಲಿ ಮಾಡ್ಕೊಂಡು ನೀಟಾಗಿ ಬಂದಿದೆ ನಾನು.
ಹಾ,
ಗಾಯ್ಸ್ ನೋಡಿ ಗಾಯ್ಸ್.
ರಾತ್ರಿ ಕುತ್ಕೊಂಡು ನೆನ್ನೆ ಏನೇನ್ ರಿಪೀಟೆಡ್ ಡೂಪ್ಲಿಕೇಟ್ ಇದೆ ವಿಡಿಯೋ ಎಲ್ಲ ಡಿಲೀಟ್ ಮಾಡಿದೀನಿ. ಹೇಳಿ,
ಹೇಳಿ,
ಮೂರನೇ ಪಿಕ್ ರೀಚ್ ಆಗ್ತಿದ್ದೀರಾ ಫ್ಯಾಮಿಲಿ ಸಮೇತ ನೀವು? ಮಾತಾಡಿ.
ಜೀವನದಲ್ಲಿ ಏನೋ ಸಾಧನೆ ಮಾಡ್ದಂತ ಫೀಲ್ ಬರ್ತಾ ಇದೆ ನಮಗೆ.
ಬರ್ತಾ ಇದೆ, ಅದಕ್ಕೆ ಗಾಳಿ ಜಾಸ್ತಿ ಆಗ್ತಾ ಇದೆ.
ಇದಕ್ಕೆಲ್ಲ ಕಾರಣವಾದಂತ ಶ್ರೀಮನ್ ಸ್ಪೆಕ್ಟ್ರಾ ಫಿಟ್ನೆಸ್ ಅವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು.
ನಾಲ್ಕನೇ ಸತಿ ಹೇಳ್ತೀರ ಅವರನ್ನು.
ಎಲ್ಲ ಪ್ರಮೋಷನ್ ಕೊಡ್ತಾ ಇದೀವಿ,
ಪೀಕ್ ಪೀಕ್ಗೂ ಪೀಕ್ ಪೀಕ್ಗೂ ಪೀಕ್ ತಾನೇ ಅವ್ರೆ, ಪೀಕ್ ತಾನೇ ಅವ್ರೆ.
ಕೊಡ್ಬೇಕು.
ಅವ್ರೆ ಅಚೀವ್ಮೆಂಟ್ ಅವರು ಫೋರ್ತ್ ವೀಕ್ ವರೆಗೂ ಬಂದಿದ್ದಾರೆ, ಅವ್ನು ಅಲ್ಲೇ ಕಳಿಸ್ಬಿಡೋಣ ಅಂತಿದ್ರು. ಇವಂದು ದೊಡ್ಡ ಅಚೀವ್ಮೆಂಟ್. ಕೇವ್ ಬಂದಿದ್ದಪ್ಪ ನೀನು? ಕೇವ್ಗೆ, ಅಲ್ಲಿಗೆ ಕೇವ್ಗೆ,
ಫಸ್ಟ್ ಸ್ಟ್ಯಾಂಡರ್ಡ್ ಹುಡ್ಗ ಫೋರ್ ಪೀಕ್ಸ್ ನ ಕವರ್ ಮಾಡಿದಾನೆ. ಹಾ, ನಮ್ ಜೊತೆ ಒಂದು
ಅದು ಬೆಟ್ಟ ಗವಿ ಬೆಟ್ಟಕ್ಕೆ ಬಂದಿದ್ದ?
ರಹಸ್ಯ ಏನು?
ಹಾ, ಒಳಗಡೆ ನುಗ್ತಾ ಕೆಳಗಡೆ ಇಲ್ಲ. Very good. ಹಂಗಲ್ಲ ಸರ್, ಇಷ್ಟೇನಾ ಟ್ರೆಕ್ಕಿಂಗು?
ಎಷ್ಟು
ಹೌದು ಮೇಡಮ್, ಬಂದ್ವಲ್ಲ ನೋಡಿ
ನಾಲ್ಕು.
ನೋಡಿದ್ರ ಇದೆ ಇದೆ ಇಷ್ಟೇ ಅಂದ ತಕ್ಷಣ ಪಾಪ ಅವರು
ಗಾಯ್ಸ್, ಇಷ್ಟೇ ಅಂದ ತಕ್ಷಣ ಅವ್ರು ಬಿದ್ರು.
ಹ್ಮ್ ಮ್ಯಾಮ್, ನೀವು ಒಂದೊಂದಾಗಿ ಏನಾಗ್ಲಿ ಬೀಳ್ತಾ ಇದೀವಿ ನಾವು.
ಬಿದ್ದೆಲ್ಲ ತೋರಿಸ್ತಾವ್ರೆ.
ಯಾಕ್
ಹಾ, ನಾನು ಎಲ್ಲಾಗಾದ್ರೂ ಬೀಳಬೇಕು ತಾನೇ ನೀವು. ಹಿಂಗೆ ನಾನು ನನ್ನ ಫ್ರಂಟ್ ಕ್ಯಾಮ್ರಾ ಹಾಕೊಂಡಿದ್ದೀನಿ.
ಮ್ಯಾಮ್, ಅದಕ್ಕೆ ನಾನು ಆಗ್ಲೇ ಬಿದ್ದಿದ್ದು.
ಮೇಡಮ್? ಅಲ್ಲ, ನೀವು ಬರೋದ್ ಬರ್ತೀರಾ.
ಮಿಸ್ ಮಾಡ್ಕೋತೀರಾ ಇವಾಗ ಜೀಪ್ನ?
ಮಕ್ಳು ಖುಷಿ ಆಯ್ತು ಬಿಡು.
ಹೆಂಗ್ ಹೋಗ್ತಿದ್ರು ಅವರೇ ಎದ್ರುಕೊಂಡ್ ಹೋಗ್ತವ್ರೆ.
ಇದಾರೆ, ಇಲ್ಲೇ ನಡ್ಕೊಂಡ್ ಬರ್ತಾವ್ರೆ, ಇರಿ ಮಕ್ಳು ಇದಾರೆ. ನಿಮಿಷ.
ಅಪ್ಪಾ ದೇವ್ರೇ.
ಮಕ್ಕಳು ಮಕ್ಳಿದ್ರು ಪಾಪ.
ಪಾಪ ಅವರು ಗೊತ್ತಿರುತ್ತಲ್ಲ, ಓಡಿಸಿ.
ಇಲ್ಲಿ ಬ- ಗೊತ್ತು. ಅದೇ ಕಾಣುತ್ತೆ.
ಅಲ್ಲ, ಜೀಪ್ ಎಲ್ಲ ಆಯ್ತು.
ಮತ್ ಬಂತಲ್ಲ.
ಇದೇ ಇಲ್ಲೇ ನಿಲ್ಸ್ಬಿಟ್ರು.
ಇದೇ ರೆಸಾರ್ಟು.
ಏನಕ್ಕೆ? ಸೊ ಫೈನಲಿ ಸ್ಟೇ ರೀಚ್ ಆದ್ವಿ, ಮುಗೀತು, ಕಂಪ್ಲೀಟ್ ಆಯ್ತು ನಮ್ಮ ಟ್ರೆಕ್ಕಿಂಗ್ ಇವತ್ತಿಗೆ. ಇಲ್ಲಿಗೆ ಲಾಸ್ಟ್ ಬರ್ತಿದ್ದು ಕಪಲ್ಸ್ ಫಸ್ಟ್ ರೀಚ್ ಆಗ್ಬಿಟ್ಟಿದ್ದೀರಾ.
ಫಸ್ಟ್ ಸಕ್ಸಸ್ಫುಲಿ ನಾವೇ ಫಸ್ಟ್ ಬಂದಿದ್ದು.
ಫ್ಯಾಮಿಲಿ ನೋಡಿ, ಫ್ಯಾಮಿಲಿ ಫಸ್ಟ್ ರೀಚ್ ಆಗ್ಬಿಟ್ಟು.
ಜೀವನದಲ್ಲಿ ನಾನು ಸಾಧನೆ ಮಾಡಿದೀನಿ ಅಂತ ಇವತ್ತು ನನ್ನ ಹೆಂಡ್ತಿನ Gavi Betta ಹಚ್ಚಿ ಕರ್ಕೊಂಡ್ ಬಂದಿದ್ದೀನಿ.
ಅಲ್ಲ, ನೀವೇ ಲಾಸ್ಟ್ ಬರ್ತಿದಾರ, ಫಸ್ಟ್ ಟ್ರೆಕ್ಕಿಂಗ್ ಮುಗಿಸಿದಿರಲ್ಲ.
ಹೆಂಗೆ ನಾವೇ ಫಸ್ಟ್.
ಜೀವನದಲ್ಲಿ ಸಾಧನೆ ಮುಖ್ಯ ಮೇಡಮ್.
ಬಿಡಿ, ಇಷ್ಟು ದೊಡ್ಡ
ಪಟಾಕಿ
ಬಂದ ತಕ್ಷಣ ಸ್ನಾನನು ಮಾಡಬಾರ್ದು.
ಬ್ಯಾಗ್ ಎತ್ಕೊಂಡು ಬಂದಿರೋದು
ಪಟಾಕಿ ಯಾರ್ದಾರೇನು ಮೇಡಮ್, ಹಚ್ಚೋ ನಾವೇ ಆಗಿರ್ಬೇಕು. ಗಾಡಿ ಸಿಕ್ತು ಹತ್ಕ ಬಂದ್ಬಿಟ್ಟು.
ಸಾಧನೆ. ಈ ಬ್ಯಾಗ್ ಎತ್ಕೊಂಡು ಬಂದಿರೋದು ಸಾಧನೆನೆ.
ಲೋ, ಅಷ್ಟ್ ಟ್ರಕ್ ಮಾಡಿ ಬೇಕಾ ನಿನ್ಗೆ? ನರ್ಕ ಕೊಟ್ಟೆ ಕಾಡೊಳಗಡೆ. ಹೆಂಗೋ ಫಸ್ಟ್ ರೆಸಾರ್ಟ್ ರೀಚ್ ಆದ್ವಾ?
ಹಾ, ಕ್ಲಾಪ್ ಮಾಡಿ ಹುಡುಗಿರ್ಗೆಲ್ಲರಿಗೂ ಕ್ಲಾಪ್ ಮಾಡಿ, ಮಕ್ಳಿಗೆಲ್ಲರಿಗೂ ಕ್ಲಾಪ್ ಮಾಡಿ. ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದಾರೆ.
ನಾಲ್ಕು
ಕ್ಲಾಪ್.
ಕೊಡು ಕೊಡು ಜಾಣ ಮಕ್ಕಳು.
ಹಾ, ಕುಡೋಸ್. ನಿಮ್ಗೆಲ್ಲ ಒಂದೊಂದು ಎಕ್ಸ್ಟ್ರಾ ಟೂ ಪೀಸಸ್ ಚಿಕನ್.
ಮಕ್ಳಿಗೆ ನಿಜ ಅಪ್ರಿಸಿಯೇಷನ್ ಮಾಡ್ಬೇಕಿಲ್ಲಿ. ಅದೇ ಜೋಶಲ್ಲಿ ಅವ್ರೆ. ಇನ್ನ ಈಗ ಡ್ರೆಸ್ ಚೇಂಜ್ ಮಾಡ್ಕೊ ಆಟ ಆಡಕ್ ಹೋಗ್ಬೇಕಂತೆ.
ಆರು ಎಲ್ಲ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಎಲ್ಲ ಕ್ಲಾಪ್ ಮಾಡಿ. ಓ, ಸಕ್ಸಸ್ಫುಲಿ ಟ್ರೆಕ್ಕಿಂಗ್ ಮುಗಿಸ್ಬಿಟ್ರು. ಮೋನಿಕಾ, ಇವ್ರಿಬ್ರು ಡ್ಯಾನ್ಸ್ ಅಂದ್ರೆ ಎಲ್ಲದ್ರಲ್ಲೇ ನಿಂತ್ಕೊಂಡ್ಬಿಡ್ತಾರೆ.
ಕುಡಿದು ಬಿಡ್ತಾರೆ.
ಗಾಯ್ಸ್, ಒಂದ್ ಏನ್ ಗೊತ್ತಾ, ಇವ್ರದ್ದು ವ್ಲಾಗ್ಸ್ ಇದೆ, ಪೇಜ್ ಇದೆ ಯೂಟ್ಯೂಬಲ್ಲಿ. ಬಟ್ ಆದ್ರೆ ಏನಂದ್ರೆ ಇವ್ರ ಹತ್ತಕ್ಕೋಸ್ಕರ ಇವ್ರನ್ನೆಲ್ಲ ಹತ್ತಿ ಅಂದ್ರು, ಇಂಥ ಅಮಾಯಕರನ್ನೆಲ್ಲ ಬಲಿ ಕೊಡಕ್ಕೋಸ್ಕರ ಇವ್ರು ಬೆಳಿತೀನಿ ಅಂದ್ರೆ ಯಾರು ಅವ್ರಿಗೆ ಸಪೋರ್ಟೇ ಮಾಡಲ್ಲ.
ಮಾತಾಡ್ಬೇಡ ಕಣ.
ಅದಕ್ಕೋಸ್ಕರ ಇವರೇ ಹತ್ತಾ ಇದ್ದಾರೆ ನೋಡಿ ಗಾಯ್ಸ್.
ನಿಧಾನ ಅವ್ಯ, ನಿಧಾನ.
ಪಾಪ ಈ ಕಷ್ಟ
ನೀನ್ ಮುಂದೆ ನೋಡು,
ಗಾಯ್ಸ್, ಈ ಕಷ್ಟಕ್ಕಾರ ಅವ್ರಿಗೆ ಸಪೋರ್ಟ್ ಮಾಡಿ ಗಾಯ್ಸ್, ಪ್ಲೀಸ್.
ಮುಂದೆ ನೋಡು. ಮತ್ತೆ ಅದನ್ನ ಹೇಳಿದ್ದು ನಾನ್ ಮಾಡು ಮಾಡಿದೀನಿ ಇದನ್ನ ಹತ್ತಿದ್ದೀನಿ.
ನೋಡಿ ಗಾಯ್ಸ್, ಮೇಲ್ಗಡೆ ಹೋಗಿ ತುಂಬಾ ಹೆದರ್ಕತಾ ಇದ್ದಾರೆ.
ಎಷ್ಟು ಕಷ್ಟ ಗೊತ್ತಾ ಇದು? ಆ, ನಾನು ಹೌದೌದೌದು, ಈಗ ಯಾರು ನಿಂಗ್ ಬರಲ್ಲ, ಇದು ಯಾರು ಆಗಲ್ಲ, ನೀನೇ ಹೋಗ್ಬೇಕು.
ಅಲ್ವಾ?
ಹತ್ತಿದ್ಯಾ ಹತ್ತು, ನಿಜವಾಗ್ಲೂ ಆಗಲ್ಲ. ನಾನ್ ಭರವಸೆ ಕೊಡ್ತೀನಿ, ನಾನ್ ಮಾಡಿದ್ದೆ. ನಾನು ನಾನು ಫಸ್ಟ್ ಸ್ಟೆಪ್ ಒಂದ್ಸತಿ ಮಕ್ಳು ಆಟ ಇದು ಆಟ
ಬಿಡು, ಹೋಗ್ಲಿ, ಸಾಕು
ಬಾಯಿಳ್ಗು
ಅದಕ್ಕೆ ಬಿಟ್ಟಿದೀವಿ.
ಸಾಕು, ನಿಲ್ಸು. ಇಳಿಯೋದೇನ್ ತೆಗಿತೀಯ?
ಗ್ರಾಫ್ಟ್ ಹೋಯ್ತೆ
ಜೀವನ ಬಾಯಿಗೆ ಬಂದಂಗ ಆಯ್ತು, ಅದಕ್ಕೆ ರಿಟರ್ನ್ ಇಳಿಗ್ತಾ ಇದಾರೆ ಗಾಯ್ಸ್. ಬಟ್ ಅವ್ರ ಸಾಹಸ ಏನಿದೆ ಅದನ್ನ ಮಾಡಿದ್ದಾರೆ. ಅವ್ರ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರೆ ಕಂಪ್ಲೀಟ್ ಮಾಡ್ತಿದ್ರು.
ಮೇಲೆತ್ತಿ, ಮೇಲೆತ್ಬಿಟ್ಟು ಮತ್ತೆ ಕೆಳಗಿಳೀರಿ.
ಹಾ, ಸಾಕ್ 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 ಸಾಕ್. ವಾ, very nice, very nice, strong girls.
ಬಿಡದ ಹಠ ಮತ್ತೆ ಪ್ರಯತ್ನವ ಮಾಡುವ ಮನುಜ ಅಂತ ನಾನು ಮತ್ತೆ ಹತ್ತಕ್ಕೆ ಶುರು ಮಾಡಿದೆ. ನನಗೆ ಅದೇನೋ ಅದು ಕಂಪ್ಲೀಟ್ ಮಾಡಬೇಕು, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇತ್ತು. ಹೋಗಿದ್ದೀವಿ ಕ್ಯಾಂಪ್ಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ.
ನೀವು ಅಲ್ಲಾಡಿಸ್ತಾ ಇರೋದು. ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ.
ಸೊ ಮತ್ತೆ ಮಾಡೋಕ್ಕೆ ಶುರು ಮಾಡಿದೆ.
ಮುಂದೆ ನೋಡ್ಕೊ ಬನ್ನಿ ಇಲ್ಲಿ. ಎಸ್
ಕಮಾನ್. ಜೀವನದಲ್ಲಿ ಏಳು ಹೆಜ್ಜೆನೆ ಹಾಕಿದ್ದೀರಂತೆ, ಇದು ಇನ್ ನಾಲ್ಕು ಹೆಜ್ಜೆ ಯಾವ ಮಹಾ ನಿಮ್ಗೆ?
ಎಸ್, ಕಮಾನ್.
ಆ
ಸೊ ಟ್ರೆಕ್ಕಿಂಗ್ ಮುಗೀತು, ಹೊರಡ್ತಾ ಇದೀವಿ ಪ್ಯಾಕಿಂಗ್ ಮಾಡ್ಕೊಂಡು. See you in Mysore.
Friends, ನಾವು ಏಳು ದಿನದ ಪ್ರವಾಸವನ್ನು ಕೈಗೊಂಡಿದ್ದು ಇವತ್ತಿನ ಇಲ್ಲಿಗೆ ಮುಕ್ತಾಯ ಆಗಿದೆ.
ಹಾ,
ಸ್ವಲ್ಪ
ತಮ್ಮ ನಮ್ಮ ಈ ಪಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಪಾರ್ಟಿಸಿಪೇಟ್ಗಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ನಿಮಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು.
ಈಗ ಹೊರಡ್ತಿದೀವಿ ಅಂತಾನೆ ಹೇಳ್ಬಿಡಿ.
ಈಗ ಹೊರಡ್ತಾ ಇದೀವಿ my friends ಮೈಸೂರಿಗೆ.
ಅಲ್ಲಿ ಸಿಗ್ತೀವಿ.
ಅಲ್ಲಿಂದ ಮತ್ತೆ ಅಲ್ಲಿ ಸಿಗ್ತೀವಿ, ಅಲ್ಲೇ ಬಂದು ಮಾತಾಡ್ತೀನಿ. ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಆಗಿದೆ. ಇನ್ನ ಈ ತರ ಮತ್ತಷ್ಟು more more and more video ಬೇಕಾಗಿದ್ದಲ್ಲಿ ದಯವಿಟ್ಟು ಆ, ಕಾವ್ಯ ಬ್ಲಾಗ್ಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಬಟನ್ ಮರಿ ಮತ್ತನ್ನ ಮಾತ್ರ ಮರಿಬೇಡಿ.
ಕಮೆಂಟ್ ಮಾಡಿ. ಹ್ಮ್
ಗಂಟೆ ಹೊಡೆಯೋದು ಮರಿಬೇಡಿ.
ಬೆಲ್ ಬಟನ್ ಹೇಳಿದ್ನಲ್ಲ.
ಹಾ, ಮುಗ್ದೋಯ್ತು ಟ್ರೆಕ್ಕಿಂಗ್.
ಹಾ ಸರಿ.
ಏನು ಒಂದಾಯ್ತು, ಮುಗ್ದೋಯ್ತು.
ಓ ಲಾಸ್ಟು ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಬಸ್ಸು.
ಲಾಸ್ಟ್ ಪಾಯಿಂಟ್ ಲಾಸ್ಟ್.
ಈಗ ಹತ್ತಾ ಇದೀವಿ,
ಹೋಗ್ತಾ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ.